ನಿಮ್ಗೆ ಒಂದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಸಿಗತ್ತೆ.
ಗಣೇಶ ತಗೊಂಡ್ರೆ ಗೌರಿ Free ಇರುತ್ತೆ.
ಸೊ ನಿಮ್ಗೆ ಹೋಲ್ಸೇಲು ಮತ್ತೆ ರಿಟೇಲ್ ಎರಡು ಸಹ ಇಲ್ಲಿ ಅವೈಲಬಲ್ ಇದೆ.
ಹೌದು, ಎರಡು.
ಟೂ ಸಹ ಗಣಪತಿಗಳು ತುಂಬಾ ವಿಭಿನ್ನವಾಗಿದೆ. ಒಳಗಡೆ ಪೂರ್ತಿಯಾದ ಮಣ್ಣಿನಿಂದ ಮಾಡಿರ್ತಕ್ಕಂಥ ಗಣಪತಿ ಅಂತಾನೆ ಹೇಳ್ಬೋದು. ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mind Vlog in Kannada YouTube channel. ನಾನು ನಿಮ್ಮ ಸುಹಾಸ್ ಭರದ್ವಾಜ್. ಸೊ ನನ್ನ ಹಿಂದೆ ಗಣಪತಿನ ನೋಡ್ತಿರ್ಬೋದು. ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಆಲ್ರೆಡಿ ಹೋದ ವರ್ಷ ನಾವು ಏನ್ ಪ್ರೀವಿಯಸ್ ವಿಡಿಯೋ ಮಾಡಿದ್ವೋ ಅದು ತುಂಬಾನೇ ಚೆನ್ನಾಗಾಗಿತ್ತು. ಮತ್ತೆ ಅವ್ರಿಗೂ ಸಹ ನಾನ್ ಮುಂದೆ ಮಾತಾಡಿಸ್ತೀನಿ ಹೇಗೆ ವ್ಯಾಪಾರ ಆಗಿತ್ತು ಅನ್ನೋದ್ರ ಬಗ್ಗೆನು. ಇವ್ರು ಕೊಡೋಂತ ಪ್ರೈಸ್ ನಿಮ್ಗೆ ಚಾಲೆಂಜಿಂಗ್ ಪ್ರೈಸ್ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ಆಕ್ಚುಲ್ ಆಗಿ ದೊಡ್ಡ ಗಣಪತಿ ಬರುತ್ತೆ, ದೊಡ್ಡ ಗಣಪತಿನೂ ಸಹ ನಾನು ವಿಡಿಯೋ ಮಾಡ್ತೀನಿ. ಇವಾಗ ಚಿಕ್ಕ ಗಣಪತಿ ಇದೆ, ಮತ್ತೆ ಹೋಲ್ಸೇಲ್ ಸಹ ಕೊಡ್ತಾ ಇದಾರೆ ಈ ಸತಿ. ಸೊ ನಮ್ ವಿಡಿಯೋ ನೋಡ್ಕೊಂಡು ಸುಮಾರು ಜನ ಹೋಲ್ಸೇಲ್ ನ ಸಹ ಕೇಳಿದ್ರತ್ತೆ. ಇವ್ರದ್ದು ಪೂರ್ತಿ ಡೀಟೇಲ್ಸ್ ಸ್ಕ್ರೀನ್ ಮೇಲೂ ಬರ್ತಾ ಇರುತ್ತೆ, ಮತ್ತೆ ಡಿಸ್ಕ್ರಿಪ್ಷನ್ ಅಲ್ಲೂ ಇರುತ್ತೆ. ಬನ್ನಿ, ಮೊದಲನೇದಾಗಿ ಮಣ್ಣಿನ ಗಣಪತಿ ಒಂದು ಮೂರಡಿ ಮೂರುವರೆ ಅಡಿಯಿಂದ ಇಲ್ಲಿ ಇರೋವಂಥದ್ದು. ಸೊ ಬನ್ನಿ, ನಾನು ತೋರಿಸ್ತಾ ಹೋಗ್ತೀನಿ. ಸೊ ನೋಡ್ತಿರ್ಬೋದು, ಇದು ಆ ಗ್ರೀನ್ ಕಲರ್ ಪೇಟ ಹಾಕೊಂಡು ಸೊ ತುಂಬಾನೇ ಚೆನ್ನಾಗಿದೆ. ಸಿಂಹಾಸನದ ಮೇಲೆ ಕೂತಿದೆ. ಇಲ್ಲಿ ಇಲ್ಲಿ ಆ ಕಡೆ ಮತ್ತೆ ಈ ಕಡೆ ಎರಡೂ ಕಡೆ ಇರುವಂತದ್ದು. ಸೊ ಅದ್ಭುತವಾಗಿದೆ ಅಂತಾನೆ ಹೇಳ್ಬೋದು. ಸೊ ನೋಡಿ, ಫಿನಿಶಿಂಗ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಆ, ಈ ಒಂದು ಗಣಪತಿ ಪ್ರೈಸ್ ಆಗ್ಲಿ ಮತ್ತೆ ಇದಾಗ್ಲಿ ನಿಮ್ ಕೆಳಗಡೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿದ್ರೆ ಗೊತ್ತಾಗತ್ತೆ. ಸೊ ಇಲ್ಲೂ ಒಂದು ಗಣಪತಿ ಇದೆ. ಸೊ ಮತ್ತೆ ಅದ್ರ ಬರ್ತಿದ್ದಂಗೆನೆ ಸೇಮ್ ಅದೇ ಕಲರೇ. ಆ ಇಲ್ಲಿ ಪ್ಯೂರ್ಲಿ ಮಣ್ಣಿನ ಗಣಪತಿ ಇದೆ. ಸೊ ಇದು ಆ ಎಲ್ಲಾನು ಸಹ ಮಣ್ಣೆ, ಬಟ್ ಇದು ನೋಡ್ತಿರ್ಬೋದು ಪೇಂಟೇ ಇಲ್ಲ ಇದಕ್ಕೆ. ಈ ಪರಿಸರ ಪ್ರೇಮಿಯಲ್ಲೇ ಇದು ಇದ್ದಿದ್ದು ಪರಿಸರ ಪ್ರೇಮಿ ಆಗಿರುವಂತ ಗಣಪತಿ ಆಗಿದೆ. ಸೊ ನೀವು ಇಲ್ಲಿ ಫಿನಿಶಿಂಗ್ ಸಹ ನೋಡ್ತಿರ್ಬೋದು. ಆ ನಿಮ್ಗೆ ಯಾವುದೇ ತರದ ಡ್ಯಾಮೇಜಸ್ ಆಗ್ಲಿ ಅಥವಾ ಯಾವುದೇ ತರದ ಭಿನ್ನ ಆಗಿರತ್ತೆ ಅಂತ ಅನ್ನೋದಾಗ್ಲಿ ಅದಿರಲ್ಲ. ನೀವು ಬಂದಾಗ ನೋಡ್ಕೊಂಡು ಸಹ ಹೋಗುವಂಥದ್ದು ಆಗತ್ತೆ ಇಲ್ಲಿ. ಮತ್ತೆ ಇಲ್ಲಿ ಇದ್ರಲ್ಲೂ ಅಷ್ಟೇನೆ, ಇಲ್ಲಿ ಆ ಕಡೆ ಮತ್ತೆ ಈ ಕಡೆ ತುಂಬಾ ಕ್ಯೂಟ್ ಆಗಿ ಇರುವಂತದ್ದು. ಸೊ ಇದೊಂದು ಹಂಗೆ ಬರ್ತಿದ್ದಂಗೆನೆ ಇನ್ನೊಂದು ಅದಕ್ಕಿಂತ ಸ್ವಲ್ಪ ಚಿಕ್ಕ ಗಣಪತಿ ಇದೆ. ಇದನ್ನ ನಾವು ಮನೆಯಲ್ಲೂ ಇಡ್ಬೋದು, ಮತ್ತೆ ಮಕ್ಕಳು, ಪುಟಾಣಿ ಮಕ್ಕಳು ಗಣಪತಿ ಕೂಡಿಸ್ತಾರಲ್ಲ ಅವ್ರಿಗೆ ಸಹ ಕೊಡಿಸ್ಬೋದು. ಸೊ ಇದೆಲ್ಲಾನು ಸಹ ನಿಮ್ಗೆ ಅಪ್ರಾಕ್ಸಿಮೇಟ್ ಇದೆಲ್ಲ ನಿಮ್ಗೆ ಒಂದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಸಿಗತ್ತೆ. ಮತ್ತೆ ಇದೆಲ್ಲಾನು ಸಹ ನಿಮ್ಗೆ ಅವರೇ ಮುಂದೆ ತಿಳಿಸ್ಕೊಡ್ತಾರೆ ಏನ್ ಪ್ರೈಸ್ ಅಲ್ಲಿ ಸಿಗತ್ತೆ ಅಂತ. ಸೇಮ್ ಇದು ಮತ್ತೆ ಇದು ಎಲ್ಲ ಒಂದೇ ಸೇಮ್ ಡಿಸೈನ್ ಆಗಿರುತ್ತೆ. ಸೊ ಕಲರ್ ಮಾತ್ರ ಚೇಂಜ್ ಆಗಿರುತ್ತೆ. ಸೊ ಈಗ ಸದ್ಯಕ್ಕೆ ಇಷ್ಟು ದೊಡ್ಡ ದೊಡ್ಡ ಗಣಪತಿಗಳು ಬಂದಿದೆ. ಸೊ ಇನ್ ಮಿಕ್ಕಿದ್ದು ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಬರುತ್ತೆ. ಸೊ ಇವಾಗ ಮೇನ್ಲಿ ಕಾನ್ಸಂಟ್ರೇಟ್ ಮಾಡ್ತಿರುವಂತದ್ದು ನಾವು ಚಿಕ್ಕ ಗಣಪತಿಗೆ. ಬನ್ನಿ, ಚಿಕ್ಕ ಗಣಪತಿ ತೋರಿಸ್ತಾ. ಇಲ್ಲಿ ನೀವು ಏನ್ ನೋಡ್ತಿದ್ದೀರಾ, ಇಷ್ಟು ಸಹ ಗಣಪತಿಗಳು ತುಂಬಾ ವಿಭಿನ್ನವಾಗಿದೆ, ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸೊ ಒಂದೊಂದು ಒಂದೊಂದು ಕಳೆ ಮತ್ತೆ ಒಂದೊಂದು ಆಸನಗಳನ್ನ ಆ ಅಲಂಕರಿಸಿದೆ. ಸೊ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಆ ಗ್ರಂಥದ ಮೇಲೆ ಕೂತಿರ್ತಕ್ಕಂಥ ಗಣಪತಿ, ಅದಾದ್ಮೇಲೆ ಇಲ್ಲಿ ನೋಡ್ತಿರ್ಬೋದು ನಂದಿ ಮೇಲೆ ಕೂತಿರ್ತಕ್ಕಂಥ ಗಣಪತಿ, ಅದಾದ್ಮೇಲೆ ಇಲ್ಲಿ ನೋಡ್ತಿರ್ಬೋದು ಆ ಹಸು ಮೇಲೆ ಕೂತಿರ್ತಕ್ಕಂಥ ಗಣಪತಿ, ಇಲ್ಲಿ ನೋಡ್ತಿರ್ಬೋದು ಶಿವನ್ನ ಹಿಡ್ಕೊಂಡು ಇರುವಂತ ಗಣಪತಿ. ಇದು ಸೇಮ್ ನಂದಿ ಮೇಲೆ ಮತ್ತೆ ಶಿವ ಎರಡೂ ಸಹ ಇರುವಂತದ್ದು. ಸೊ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಇಲ್ಲಿ ನೋಡ್ತಿರ್ಬೋದು ಗಣ ನಿಂತಿರುವಂತ ಗಣಪತಿ ಅದ್ಭುತವಾಗಿದೆ. ಸೊ ನೋಡಿ, ಡೊಳ್ಳೊಟ್ಟೆ ಗಣಪತಿ ತುಂಬಾನೇ ಚೆನ್ನಾಗಿದೆ. ಇದು ಒಂಥರ ಹಳ್ಳಿಕಾರ್ ಹಸುವನ್ನ, ಹಳ್ಳಿಕಾರ್ ಎತ್ತನ್ನ ಹಿಡ್ಕೊಂಡಿರುವಂತದ್ದು. ಇಲ್ಲಿ ನೋಡ್ತಿರ್ಬೋದು ಆ ಶೇಷನಾಗ ಅಂತ ಹಿಂದೆ ಕರೀತಾರೆ. ಸೊ ಹಾವಿನ ಹೆಡೆ ಎತ್ತಿ ಮತ್ತೆ ಹಾವಿನ ಮೇಲೆ ಕೂತಿರ್ತಕ್ಕಂತ ಗಣಪತಿ. ಇದು ತುಂಬಾನೇ ಅಪರೂಪ, ತುಂಬಾನೇ ವಿಶೇಷ ಗಣಪತಿ ಅಂತಾನೆ ಹೇಳ್ಬೋದು. ಇದನ್ನ ಆ, ನೀವು ಇಲ್ಲಿಗೆ ಬಂದ್ರೆ ಆರಾಮಾಗಿ ತಗೊಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಾದ್ಮೇಲೆ ಇಲ್ಲಿ ನೋಡ್ತಿರ್ಬೋದು ಮಹಾರಾಜ ಗಣಪತಿ ಈ ತರ ಇರತ್ತೆ ನೋಡಿ. ಸಿಂಹಾಸನದ ಮೇಲೆ ತುಂಬಾ ಪ್ಯೂರ್ ಆಗಿ ನಿಮ್ ಮಹಾರಾಜ ಗಣಪತಿ ತರ ಕಾಣತ್ತೆ. ಅದಾದ್ಮೇಲೆ ಇಲ್ಲಿ ನೀಲಿ ಗಣೇಶ, ಹೋದ್ಸಲಿ ಕೂಡ ಇದನ್ನ ತೋರ್ಸಿದ್ವಿ, ತುಂಬಾನೇ ಜನ ಇದನ್ನ ತುಂಬಾ ತಗೊಂಡಿದ್ರು. So fast moving fast selling Ganesha ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಇಲ್ಲಿ ನೋಡ್ತಿರ್ಬೋದು ಶಂಕು ಮತ್ತೆ ಶಿವ ಎರಡೂ ಸಹ ಇರುವಂತ ಗಣಪತಿ. ನೀವು ನನ್ನ ಕೈಯಲ್ಲಿರುವಂತ ಗಣಪತಿ ನೋಡ್ತಿರ್ಬೋದು. ಇದನ್ನ ನೋಡಕ್ಕೆ ಸ್ವಲ್ಪ ಹತ್ರ ಬನ್ನಿ. ಆ ಇದನ್ನ ನೋಡಕ್ಕೆ ಪಿ ಒ ಪಿ ಫಿನಿಶಿಂಗ್ ಅಂತ ಅನ್ಸತ್ತೆ. ನನ್ಗೆ ಎಷ್ಟು ಕಷ್ಟ ಆಗ್ತಿದೆ ಅಂತಂದ್ರೆ ಎತ್ಕೊಳಕ್ಕೆ ಕಷ್ಟ ಆಗ್ತಿದೆ. ಪಿ ಒ ಪಿ ಆದ್ರೆ ಮೊದಲನೇದು ಎತ್ಕೊಳಕ್ ತುಂಬಾ ಸುಲಭ ಇರುತ್ತೆ, ವೆಯ್ಟ್ಲೆಸ್ ಇರುತ್ತೆ. ಎರಡನೇದು ಆ ನಿಮ್ಗೆ ಆ ಮಣ್ಣಿಂದ ಅಂತ ತೋರ್ಸಕ್ಕೆ ನಾನು ಈ ಗಣಪತಿನ ಕೈಯಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನೋಡ್ತಿರ್ಬೋದು ಒಳಗಡೆ ಪೂರ್ತಿಯಾದ ಮಣ್ಣಿನಿಂದ ಮಾಡಿರ್ತಕ್ಕಂಥ ಗಣಪತಿ ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಹಿಂದೆ ಹಿಡ್ಕೊಳಕ್ ಕೂಡ ಒಳ್ಳೆ ಗ್ರಿಪ್ ಇದೆ, ಓಕೆನಾ? ಸೊ ನಿಮ್ಗೆ ಪೂರ್ತಿಯಾಗಿ ಮಣ್ಣಿನಿಂದನೇ ಮಾಡಿರ್ತಕ್ಕಂಥ ಗಣಪತಿ ಅಂತಾನೆ ಹೇಳ್ಬೋದು. ಸೊ ತುಂಬಾನೇ ಚೆನ್ನಾಗಿದೆ. ಮತ್ತೆ ಇಲ್ಲಿ ಯಾವ್ದೂ ಸಹ ಪಿ ಒ ಪಿ ಇಲ್ಲ. ಪೇಂಟಿಂಗು ಅಷ್ಟೇ ವಾಟರ್ ಪೇಂಟಿಂಗ್ ಅಂತ ಹೇಳ್ತಾರೆ. ಏನು ವಾಟರ್ ಪೇಂಟಿಂಗ್ ಅಂತಂದ್ರೆ ಎಕೋ ಫ್ರೆಂಡ್ಲಿ ಪೇಂಟಿಂಗ್ ಅಂತಾನೆ ಹೇಳ್ಬೋದು. ಇದನ್ನ ಅಲ್ಲಿ ಇಟ್ಬಿಡ್ತೀನಿ, ತೂಕ ಆಗ್ತಿದೆ. ಸೊ ನೀರಲ್ಲಿ ನಾವು ಗಣಪತಿನ ಬಿಟ್ಟಾಗ್ಲೂ ಸಹ ಯೂಶಲಿ ಗಣಪತಿ ಪರಿಸರ ಸ್ನೇಹಿ, ಪ್ರಕೃತಿ ಸ್ನೇಹಿ. ಆ ಅಂತದನ್ನ ಹೋಗಿ ನಾವು ಪಿ ಒ ಪಿ ಗಣೇಶನ ತಂದು ಪೂಜೆ ಮಾಡ್ತೀವಿ ಅಂದ್ರೆ ಅದಕ್ಕೆ ಯಾವುದೇ ತರದ ಅರ್ಥ ಇಲ್ಲ. ಅಂಡ್ ಇಲ್ಲಿ ಇರುವಂತ ಎಲ್ಲಾ ಗಣಪತಿನೂ ಅಷ್ಟೇನೆ, ನಾನ್ ಕೇಳಿದಾಗ ಫಸ್ಟ್ ಕೇಳಿದ್ದೆ ಇದೆಲ್ಲ ನೋಡಕ್ ಪಿ ಒ ಪಿ ತರ ಇದೆ, ಪಿ ಒ ಪಿ ತರ ಇರೋದ್ರಿಂದ ಇದೆಲ್ಲ ಪಿ ಒ ಪಿ ಗಣೇಶ ಆಗಿದ್ರೆ ನಾನು ದಯವಿಟ್ಟು ಪ್ರಮೋಟ್ ಮಾಡಲ್ಲ ಅಂತಾನೆ ಹೇಳ್ದೆ. ಬಟ್ ಅವ್ರು ಹೇಳಿದ್ರು hundred percent P O P ಅಲ್ಲ. ನನ್ನ ಮುಂದೆನೆ ಒಂದು ಪೀಸ್ ಅವ್ರದ್ದು ತರ್ಬೇಕಾದ್ರೆ ಡ್ಯಾಮೇಜ್ ಆದಂತ ಒಂದು ಗಣಪತಿದ್ದು ನೀರಲ್ಲಿ ಹಾಕಿ ಚೆಕ್ ಸಹ ಮಾಡಿದ್ದಾರೆ. ಅದನ್ನ ಸಹ ಮುಂದೆ ನಾನು ತೋರಿಸ್ಕೊಡ್ತೀನಿ ಆಯ್ತು ಅಂದ್ರೆ, if it is possible. So ಮೊದಲನೇದಾಗಿ ಅವ್ರನ್ನ ಕರೆದು ಬಿಡೋಣ, ಓಕೆನಾ? ಸೊ ಹರಿ ಅಂತ ಹೋದ್ ಸತಿ ಸಹ ನಮ್ ವಿಡಿಯೋದಲ್ಲಿ ಬಂದಿದ್ರು. ಸೊ ಹರಿ ಅವರೇ ಬನ್ನಿ, welcome to Mind Vlog in Kannada ಅಂತ ಹೇಳ್ಬೋದು. ಎಸ್, ಓಕೆ. ಸೊ ನಮ್ ಜೊತೆಗೆ ಹರಿ ಅವ್ರು ಇದ್ದಾರೆ.
ನಮಸ್ಕಾರ ಎಲ್ಲರಿಗೂ.
ಇವರು ಯೂಶಲಿ ನಮ್ಮ ಕಸ್ಟಮರ್, ನಮ್ಮ ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದಾರೋ ಅವ್ರಿಗೆಲ್ಲರಿಗೂ ಸಹ ಒಳ್ಳೆ ಬೆಲೆಗೆ ಒಳ್ಳೆ ಪ್ರೈಸ್ ಕೊಟ್ಟಿದ್ದೀರಾ ಅಂತ ನೀವು ಹೋದ್ ಸತಿ ಕೂಡ ನಾವು ಹೇಳಿದ್ರಿ, ಈ ಸತಿ ಸಹ ಹೇಳಿ.
ಮಾಡೋಣ ಮಾಡ ಹೌದು.
ಈ ಸತಿ ಏನ್ ಆಫರ್ ಡೈರೆಕ್ಟ್ ಆಗಿ ಹೇಳ್ಬಿಡಿ ನಮ್ ವೀಕ್ಷಕರಿಗೆ.
ಏನು ಸರ್, ಸ್ಟಾರ್ಟಿಂಗ್ ಒಂದು ಇಪ್ಪತ್ತೈದು ಜನ ಸ್ಟಾರ್ಟಿಂಗ್ ಬಂದರೆ ನಿಮ್ಮ ಚಾನಲಿಂದ ಗಣೇಶ ತಗೊಂಡ್ರೆ ಗೌರಿ Free ಇರುತ್ತೆ.
ಓಕೆ, ಓಕೆ, ಕ್ರೇಜಿ.
ಯಾವ್ದೇ ಯಾವುದೇ ತಗೊಳ್ಳಿ, ಯಾವ್ದಾದ್ರು ತಗೊಳ್ಳಿ, ಗೌರಿ Free ಕೊಡ್ತೀನಿ. ಅದು ಯಾವ ಸೈಜ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ಕೊಡ್ತೀನಿ. ಅದೊಂದು ಪ್ರೈಸ್ ಇದೆ
ಏನ್ ಪ್ರೈಸ್ ಇರುತ್ತೆ ಸರ್?
ಸರ್. ಬನ್ನಿ,
ಎಲ್ಲಿ ಯಾವ ಪ್ರೈಸ್ ಇಂದ ಶುರು ಆಗುತ್ತೆ?
six hundred, seven hundred, seven hundred ಇದಕ್ಕೆಲ್ಲ ಮಾಮೂಲಿ.
okay ಓಕೆ, ನೀವು ಗೌರಿನೂ ಸ್ವಲ್ಪ ನೆಗೋಶಿಯೇಟ್ ಮಾಡಿ ಕೊಡ್ತೀರಾ?
ಇದು ಹೋಗ್ತಾ ಹೋಗ್ತಾ ಕೊಡೋಣ ಕೊಡೋಣ ಸರ್, ಏನಿಲ್ಲ.
ಅದೇ ಇಪ್ಪತ್ತೈದು ಜನಕ್ಕೆ ಇಪ್ಪತ್ತೈದು ಜನ ಆದ್ಮೇಲೆ ಏನಾದ್ರು ಗೌರಿ ನೆಗೋ ಮಾಡ್ಕೊಡ್ಬೋದಾ?
ಏನಾದ್ರು ಬನ್ನಿ ಸರ್, ಏನಿಲ್ಲ, ಐವತ್ತು ರೂಪಾಯಿ ಇನ್ನೂರು ರೂಪಾಯಿ ಏನು ಮಾತಾಡೋಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ
ಎಸ್ ಎಸ್. ಸೊ ಇಲ್ಲಿ ನೋಡ್ತಿರ್ಬೋದು, ಈ ಸೈಜ್ ಗಣೇಶಗಳಾದ್ರೆ ಎಷ್ಟಾಗ್ಬೋದು?
ಸರ್. ಈ ಸೈಜ್ ಆದರೆ ಒಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ಆ ಥರ ಬರುತ್ತೆ sir.
ಓಕೆ,
Thousand eight hundred, thousand five ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ಲೆಗ ಸ್ವಲ್ಪ ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ ನಾನು, ಏನಿಲ್ಲ.
ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀರಾ? ಎಸ್, ಡೆಫಿನೆಟ್ ಆಗಿ. ಸೊ ಇದೆಲ್ಲ ಒಂದೇ ಪ್ರೈಸ್ ರೇಂಜ್ ಬರುತ್ತಾ ಅಥವಾ ಡಿಸೈನ್ಸ್ ಮೇಲೆ ಪ್ರೈಸ್ ಹೋಗುತ್ತಾ?
ಡಿಸೈನ್ಸ್ ಮೇಲೆ ಒಂದು ಟೂ ಹಂಡ್ರೆಡ್ ಹಂಡ್ರೆಡ್ ಜಾಸ್ತಿ ಆಗ್ಬೋದು. ಹಾಂ, ಪರವಾಗಿಲ್ಲ ಸರ್, ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು, ಪರವಾಗಿಲ್ಲ.
ಹೆಂಗಿತ್ತು ಹೋದ ವರ್ಷದ ರೆಸ್ಪಾನ್ಸ್? ತುಂಬಾ ಚೆನ್ನಾಗಿತ್ತು. ಹ್ಮ್ ದೊಡ್ಡ ದೊಡ್ಡ ಗಣಪತಿಗಳು ಸೇಲ್ ಆಯ್ತಾ?
ಸೇಲ್ ಆಗುತ್ತೆ ಸರ್, ಬರುತ್ತೆ ಒಂದು ಟೆನ್ ಫಿಫ್ಟೀನ್ ಡೇಸಲ್ಲಿ ಬರುತ್ತೆ. ಆಷಾಢ
ಟೆನ್ ಫಿಫ್ಟೀನ್ ಡೇಸ್ ಅಲ್ಲಿ ನಿಮ್ಗೆ ದೊಡ್ಡ ಗಣಪತಿ ಸಹ ಬರುತ್ತೆ. ಇದು ಯಾವ್ದು ಕೂಡ ಹಳೆ ಪೀಸ್ ಅಲ್ಲ, ಇದು ಆಲ್ರೆಡಿ ಇವಾಗ ಬಂದಿರುವಂತ ಪೀಸಸ್.
ಇವಾಗ ಬಂದಿರೋ ಪೀಸ್
ಸೊ ಇದನ್ನ ತರ್ಸಿರೋದು ಒಂದೇ ಉದ್ದೇಶಕ್ಕೆ, ಹೋದ್ ಸತಿ ಹೋಲ್ಸೇಲ್ ಗೆ ತುಂಬಾ ಡಿಮ್ಯಾಂಡ್ ಬಂತಂತೆ, ಬಟ್ ಎಲ್ಲ ಕೊನೆ ಮೂಮೆಂಟ್ ಅಲ್ಲಿ ಬಂದತೆ.
ಹೋಲ್ಸೇಲ್ ಡಿಮ್ಯಾಂಡ್ ಬಂತು. ಹೌದು, ಟೆನ್ ಫಿಫ್ಟೀನ್ ಡೇಸ್ ಇತ್ತು ಹಬ್ಬಕ್ಕೆ, ಫೆಸ್ಟಿವಲ್ಗೆ.
ಹೌದು.
ಅವಾಗ ಅವಾಗ ಫೋನ್ ಮಾಡಿ ಸರ್ ಹೋಲ್ಸೇಲ್ ನೀವು ನೂರು ಪೀಸ್ ಬೇಕು, ನೂರೈವತ್ತು ಪೀಸ್ ಬೇಕು ಅಂತಿದ್ರು.
ಸೊ ಇವರು ಏನಾಗತ್ತೆ, ಇವ್ರಿಗೆ ಮ್ಯಾನುಫ್ಯಾಕ್ಚರ್ ಮಾಡೋದು ಸಹ ಕಷ್ಟ ಆಗತ್ತೆ.
ಸ್ವಲ್ಪ ಕಷ್ಟ ಆಗುತ್ತೆ,
ಸೊ ನೀವ್ ಈಗ್ಲೇ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರಿ ಅಂತಂದ್ರೆ ಡೆಫಿನೆಟ್ ಆಗಿ ಇವರು ಇದನ್ನ ಪ್ರೊವೈಡ್ ಮಾಡ್ತೀರಾ, ಎಷ್ಟ್ ಕೇಳಿದ್ರು ಮಾಡ್ತೀರಾ.
ಹೆಚ್ಚು ಕಮ್ಮಿ ಹಾಕ್ಕೊಡ್ತೀನಿ, ಬ ಮಾಡ್ತೀನಿ.
ಲಾಟ್ಸ್ ಎಷ್ಟ್
ಎಷ್ಟಾದ್ರೂ ಪರವಾಗಿಲ್ಲ, ಒಂದು ಇನ್ನೂರು ಮುನ್ನೂರು ಪೀಸ್ ಆದ್ರೂ ಪರವಾಗಿಲ್ಲ, ಹೆಚ್ಚು ಕಮ್ಮಿ
ನೀವು ಇವರು ಆರಾಮಾಗಿ ಮಾಡ್ಕೊಡ್ತಾರೆ. ಮತ್ತೆ ಇಲ್ಲಿ ಹೇಳಿರೋ ಇವಾಗ ಇಂಡಿವಿಜುವಲ್ ಪ್ರೈಸಸ್ ಏನಿದೆಯೋ ಇದೆಲ್ಲಾನು ಸಹ ಇಂಡಿವಿಜುವಲ್ ಪ್ರೈಸಸ್ ಆಗಿರುತ್ತೆ. ಒಂದ್ ಪೀಸ್ ತಗೊಂಡ್ರೆ ಮಾತ್ರನೇ ಆ ಪ್ರೈಸ್ ಇರುತ್ತೆ, ಹೋಲ್ಸೇಲ್ ತಗೊಂಡ್ರೆ ಬೇರೆ ಪ್ರೈಸ್ ಇರುತ್ತೆ.
ಸ್ವಲ್ಪ ಆ ಪ್ರೈಸ್ ಇರುತ್ತೆ, ಬೇರೆ ಪ್ರೈಸ್ ಇರುತ್ತೆ ಸರ್, ಫುಲ್ ಕಮ್ಮಿ ಇರುತ್ತೆ ಸ್ವಲ್ಪ.
Yes, exact. ಓಕೆ, ಸೊ ಇದೆಲ್ಲಾನು ನೀವು ಹೇಳಿದ್ರಿ ಎಷ್ಟಿರುತ್ತೆ? Thousand six hundred ಇಂದ eight ಆ ಪ್ರೈಸ್ ರೇಂಜ್ ಅಲ್ಲಿ ಇರುತ್ತೆ.
Thousand six hundred, thousand eight ಹಂಡ್ರೆಡ್ವರೆಗೂ ಅಷ್ಟೇ. ಮತ್ತೆ ಪೈಂಟಿಂಗು ಅಷ್ಟೇ, ಇದೆಲ್ಲ ಗ್ಲಾಸಿ ಫಿನಿಶಿಂಗ್ ಬರುತ್ತೆ, ಗ್ಲಾಸ್ ಫಿನಿಶಿಂಗ್ ಪೈಂಟಿಂಗ್ ಬರುತ್ತೆ ಇದೆಲ್ಲ.
ಓಕೆ, ಸೂಪರ್ ಸೂಪರ್. ಹಾ, ಇದೆಲ್ಲ
ಇದು ಫಿನಿಶಿಂಗ್ ಒಂಥರ ಸ್ವಲ್ಪ ಚೆನ್ನಾಗಿರುತ್ತೆ ಸರ್.
ಹೌದು.
ಅದಕ್ಕೆ ಇದು ಈ ಗಣೇಶಗಳು ಸ್ವಲ್ಪ ಡಿಮ್ಯಾಂಡು.
ಅಂದ್ರೆ
ಈ ಈ ತರ ಸ್ವಲ್ಪ ಇದು ಈ ತರ ಆದ್ರೆ ಸ್ವಲ್ಪ ಇದಾಗುತ್ತೆ,
ಎಸ್ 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 ನೀವು ಇಲ್ಲಿ ನೋಡ್ತಿರ್ಬೋದು, ಈ ತರ ಗಣಪತಿಗಳಾದ್ರೆ ಇನ್ನೂ ಕಡಿಮೆ ಸಿಗತ್ತೆ, ಇನ್ನೂ ಹೈಟ್ ಆಗಿರೋದೇ ಸಿಗತ್ತೆ.
ಸ್ವಲ್ಪ ಕಮ್ಮಿ ಸಿಗುತ್ತೆ, ತುಂಬಾ ಕಮ್ಮಿ.
ಅಂದ್ರೆ ಇದು ಮೈಸೂರ್ ಸ್ಟೈಲ್ ಗಣೇಶ ಅಂತಾರೆ.
ಮೈಸೂರು ಸ್ಟೈಲ್, ಮೈಸೂರಿಂದ ಸ್ವಲ್ಪ ತರಿಸ್ತೀವಿ, ಅದು ಸ್ವಲ್ಪ ಈ ತರ ಪೇಂಟಿಂಗ್ ಬರುತ್ತೆ.
ಎಸ್, ಹಾ, Okay okay, super.
ಸೊ ಅದಾದ್ಮೇಲೆ ಆ, ಇನ್ನೊಂದು ನೋಡ್ಬೋದು, ಇಲ್ಲಿ ಗೌರಮ್ಮನು ಸಹ ಇಲ್ಲಿ ಸಿಗುವಂತದ್ದು. ತುಂಬಾ ಚೆನ್ನಾಗಿದೆ ಗೌರಮ್ಮ ಸಹ. ಸೊ ನೀವು ಗೌರಮ್ಮದ್ದೇ ಒಂದು ಎಪಿಸೋಡ್ ಮಾಡೋಷ್ಟು ಗೌರ ಗೌರಿಗಳು ಇಲ್ಲಿದೆ. ಬಟ್ ನಾವು ಇದನ್ನ ಲೆಂತ್ ಆಗ್ಬಿಡತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದನ್ನ ನಾವು ಮಾಡ್ತಾ ಇಲ್ಲ. ಸೊ ಇಲ್ಲಿ ನೀವು ಬಂದ್ರಿ ಅಂತಂದ್ರೆ ಡೆಫಿನೆಟ್ ಆಗಿ ಒಳ್ಳೆ ಕಲೆಕ್ಷನ್ ಗೌರಮ್ಮನು ಸಹ ಸಿಗತ್ತೆ.
ಸಿಗ
ಸೊ ನಿಮ್ಗೆ ಹೋಲ್ಸೇಲು ಮತ್ತೆ ರಿಟೇಲ್ ಎರಡು ಸಹ ಇಲ್ಲಿ ಅವೈಲಬಲ್ ಇದೆ.
ಹೌದು ಎರಡು. ಆದಷ್ಟು ಬೇಗ ಅವ್ರು ಹೇಳಿದ್ರೆ ಫೋನ್ ಮಾಡಿ ಆದಷ್ಟು ಬೇಗ ಮಾಡ್ಕೊಡ್ತೀವಿ ಹೋಲ್ಸೇಲ್.
ಸರ್, ನಿಮ್ ನಂಬರು ಮತ್ತೆ ಅಡ್ರೆಸ್ ಹೇಳ್ಬಿಡಿ.
ಹಾಂ ಸರ್.
ನಾನು ಡಿಸ್ಕ್ರಿಪ್ಷನ್ ಅಲ್ಲೂ ಹಾಕಿರ್ತೀನಿ, ಜೊತೆಗೆ ಸ್ಕ್ರೀನ್ ಮೇಲೂ ಸಹ ಬರ್ತಿರುತ್ತೆ. ಸೊ ನೀವು ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಅಂಡ್ ಹೋದ್ಸತಿ ಸಹ ಕಸ್ಟಮರ್ಸ್ ತುಂಬಾನೇ ಇಷ್ಟಪಟ್ಟಿದ್ದಾರೆ. ಅಂಡ್ ಇನ್ನೊಂದ್ ಏನ್ ಗೊತ್ತಾ ಸರ್, ನೀವು ನಂಬ್ತಿರೋ ಬಿಡ್ತಿರೋ, ಫೈವ್ ಡೇಸ್ ಬ್ಯಾಕ್ ಕೂಡ ಒಂದ್ ಕಮೆಂಟ್ ಬಂದಿದೆ, ಇಲ್ಲಿ ಹೋಗಿ ವಿಡಿಯೋ ಮಾಡಿ ಈ ಸತಿ ನಾನು ಪರ್ಚೇಸ್ ಮಾಡ್ತೀನಿ.
ಹಾಂ ಹೌದು ಹಾಂ ಹೌದು.
ಸೊ ಅದರಿಂದ ಡೆಫಿನೆಟ್ ಆಗಿ ನಮ್ ಕಸ್ಟಮರ್ಸ್ಗೆ ನಮ್ಮ Mind Vlog in Kannada ನೋಡ್ಕೊಂಡ್ ಬರೋರಿಗೆ ಡಿಸ್ಕೌಂಟ್ ಮಾಡ್ಕೊಡಿ ಅಂತ ಹೇಳ್ತಾ, ಸೊ ದೊಡ್ಡ ಗಣಪತಿ ಬಂದಾಗ್ಲೂ ಸಹ ನಾನು ಬರ್ತೀನಿ, ಅದು ಸಹ ಚೆನ್ನಾಗಿ ಮಾಡೋಣ ಅಂತ ಹೇಳ್ತಾ.
ಸ್ವಲ್ಪ ಮಾಡಿಕೊಡ್ತೀವಿ. ಬ ಬನ್ನಿ ಸರ್. ಹೌದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಸೊ ಈ ಒಂದು ವ್ಲಾಗ್ ಬಂದು ಗಣಪತಿಯ ವಿಡಿಯೋ ಆಗಿತ್ತು. ಸೊ ನನ್ನ ಪ್ರಕಾರ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮ್ಗೇನಾದ್ರು ಇಷ್ಟ ಆಗಿತ್ತು ಅಂದ್ರೆ ಕೆಳಗಡೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ, ನಿಮ್ ನಿಮ್ ಗಣೇಶನ ಬುಕ್ ಮಾಡ್ಕೊಳ್ಳಿ. ಇಲ್ಲಿಗೆ ಬನ್ನಿ, ಇಲ್ಲಿಗೆ ಬಂದಾಗ ನಿಮ್ಗೊಂದು ಲುಕ್ ಗೊತ್ತಾಗತ್ತೆ, ಅದ್ರದ್ದೊಂದು ಕಡಕ್ನೆಸ್ ಗೊತ್ತಾಗತ್ತೆ. ಸೊ ತುಂಬಾ ಚೆನ್ನಾಗಿರತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ take care, love you, bye.